ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತಿನ ಸುದ್ದಿ ಏನಪ್ಪ ಅಂದರೆ, ನಮ್ಮ ಕರ್ನಾಟಕದ ಸಾರಿಗೆ ಸಂಸ್ಥೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನಿಗಮ ಮಂಡಳಿ ಬಗ್ಗೆ ಒಂದು ನಾಲ್ಕು ಮಾತುಗಳು. ಏನಪ್ಪ ಅಂದರೆ, ಮೊದಲು KSRTC ಅಂತ ಇತ್ತು. ಅದನ್ನು ಈಶಾನ್ಯ ಸಾರಿಗೆ, ಆ ಸಾರಿಗೆ, ಈ ಸಾರಿಗೆ, ಕಲ್ಯಾಣ ಸಾರಿಗೆ ಅಂತ ಮಾಡಿ ಕುಂತ್ಕೊಂಡು 4 ನಿಗಮಗಳನ್ನು ಮಾಡಿಟ್ಟರು. ಯಾರು ಈ ಆರ್ ಅಶೋಕ್ ಅವರು ಸಾರಿಗೆ ಮಂತ್ರಿ ಆಗಿದ್ದರು. ಅವಾಗ BJP ಸರ್ಕಾರದಲ್ಲಿ ಸುಮ್ಮನಿರ್ಲಾರ್ದ 4 ನಿಗಮಗಳನ್ನು ಮಾಡಿಟ್ರು. ಆದರೆ ಯಾವ ನಿಗಮನೂ ಕೂಡ ಅನನುಕೂಲನೇ ಇರೋದು, ಜಾಸ್ತಿ ಅನುಕೂಲ ಅಂತೂ ಇಲ್ಲವೇ ಇಲ್ಲ. ಎಲ್ಲ ಬರೀ ಅನನುಕೂಲಗಳೇ ತುಂಬ್ಕೊಂಡು ಕುಂತ್ಕೊಂಡಿದ್ದೇವೆ. ಇವತ್ತೇನಪ್ಪ ಅಂದರೆ, ಈಗ ಈ ಸರ್ಕಾರ ಇವತ್ತೇನು PF ದುಡ್ಡು ಕೂಡ ಈ ಸಾರಿಗೆ ನೌಕರರಿಗೆ ಕಟ್ಟೇ ಇಲ್ಲ. 3110 ಕೋಟಿ ರೂಪಾಯಿಗಳ ಏನು PF ದುಡ್ಡು ಇದೆಯಲ್ಲ, ಅದನ್ನು ಕಟ್ಟಿ ಇಲ್ಲ. ಪಾಪ ಕಷ್ಟಕ್ಕೆ ಬಿಡಿಸ್ಕೊಳ್ಳೋರು ಚಾಲಕರು, ನಿರ್ವಾಹಕರು, ನೌಕರರು. ಈಗ ಅದನ್ನು ಬಿಡಿಸ್ಕೊಳ್ಳೋಕ್ಕೆ ಪಾಪ ಆಗ್ತಾ ಇಲ್ಲ. ಅಪ್ಲಿಕೇಶನ್ ಹಾಕಿದ್ರು ಇಲ್ಲ, ಏನು ಮಾಡಿದರೂ ಇಲ್ಲ, ಬರ್ತಾ ಇಲ್ಲ. ಆ ಮಟ್ಟಕ್ಕೆ ತಗೊಂಬಂದು ಕೂತ್ಕೊಂಡಿದ್ದಾರೆ. ಒಟ್ಟು ಈ ಸರ್ಕಾರದಲ್ಲಿ ಯಾವುದೇ ಮಂತ್ರಿ ಕೂಡ 2 ವರ್ಷ ಆಯಿತು, 2 ವರ್ಷ ಆಯಿತು, ಯಾವುದೇ ಮಂತ್ರಿ ಕೆಲಸ ನೋಡಿದ್ರೂ ಶೂನ್ಯ ಅಂತ ಹೇಳ್ಬೋದು. ಯಾವ ಮಂತ್ರಿದೂ ಅಂಥ ಕೆಲಸಗಳು ಏನೂ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇದೇ ಸರ್ಕಾರದ್ದು ಹೋಸತಿ ಕೆಲಸ ಮಾಡಿದರು. ಆದರೆ ಈ ಸರ್ಕಾರ ಈ 5 ಗ್ಯಾರಂಟಿಗಳನ್ನು ಬಿಟ್ಟರೆ ಬೇರೆ ಅಂಥ ಕಣ್ಣಿಗೆ ಕಾಣಿಸುವಂಥ ಕೆಲಸಗಳು ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಈ ಚಾಲಕರ ಪಾಪ, ಈ ಕೆಲಸಗಾರದ್ದು ಇವತ್ತು PF ದುಡ್ಡು ಕೂಡ ಇವತ್ತು ಆಗ್ತಾ ಇಲ್ಲ ಅಂದರೆ ಮತ್ತೆ ಸರ್ಕಾರದಲ್ಲಿ ದುಡ್ಡಿದೆ, ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಯಾಕೆ ಮತ್ತೆ ಈ ಚಾಲಕರ, ನಿರ್ವಾಹಕರು ಮತ್ತು KSRTC ಸಾರಿಗೆ ನೌಕರರ ಇಷ್ಟೊಂದು 3110 ಕೋಟಿ ರೂಪಾಯಿಗಳನ್ನು ಮತ್ತೆ ಬಾಕಿ ಇಟ್ಕೊಳ್ಳೋಂಥದ್ದು ಏನಿದೆ ಅಂಥದ್ದು? ನಿಮಗೆ ಬೇಕಾದಂಗೆಲ್ಲ ನೀವೆಲ್ಲ ಬೇಕಾದಂಗೆ ರಿಲೀಸ್ ಮಾಡ್ಕೊಂಬಿಡ್ತೀರಿ. ಮೊನ್ನೆ ಆ ಸುಮ್ಮನೆ ಇರಲಾರ್ದ IPLದ ಅದೇನೋ ಕರ್ಕೊಂಬಂದು ರಾಯಲ್ ಚಾಲೆಂಜರ್ಸ್ ಟೀಮ್ನ 11 ಕೋಟಿ ಅಂತಾರೆ ಕೆಲವರು, ಮತ್ತು ಕೆಲವರು 11,000 ಕೋಟಿ ಅಂತಾರೆ. ಏನ್ರಿ ಇದು, ಯಾರು ದುಡ್ಡಿದೆಲ್ಲ? ಒಂದೆರಡು ನಿಮಿಷ, ಒಂದೇ ನಿಮಿಷ ವಿಡಿಯೋ ಐತೆ, ದಯವಿಟ್ಟು ನೋಡ್ಕೊಂಬನ್ನಿ, ಮತ್ತೆ ಮಾತಾಡ್ತೀನಿ.
ನೋಡಿ ಸ್ನೇಹಿತರೆ, ಈ ನೌಕರರು ಸಾರಿಗೆ ನೌಕರರು KSRTC ಮತ್ತು BMTC ಸಾರಿಗೆ ನೌಕರರ ಏನು PF ದುಡ್ಡು ಕೂಡ ಇವರು PFಗೆ ಹಾಕೇ ಇಲ್ಲ. 3110 ಕೋಟಿ ರೂಪಾಯಿ ಬಾಕಿ ಉಳಿಸಿಕೊಂಡ ಸಾರಿಗೆ ನಿಗಮ. ಏನು ಇವರು ಪುಕ್ಸಟ್ಟೆ ಬಿಟ್ಬಿಟ್ಟು ಬಸ್ನ ಪಾಪ ಇವರು ಸಾರಿಗೆ ನೌಕರರಿಗೆ ಯಾವುದೂ ಇವತ್ತು ಬರೀ ಸಂಬಳ ಬಿಟ್ಟರೆ ಬೇರೆ ಸಂಬಳ ಕೂಡ ಜಾಸ್ತಿ ಮಾಡಿಲ್ಲ. 2 ವರ್ಷದಿಂದ, 2 ವರ್ಷದಿಂದ ಸಂಬಳನೂ ಜಾಸ್ತಿ ಮಾಡಿಲ್ಲ. PF ನಂಬಿಕೆ ಸಿಲುಕಿದ ಸಾರಿಗೆ ನೌಕರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅವರು ಪಾಪ. ನೌಕರರ PF ಹಣ ಕಟ್ಟದೆ ನಿಗಮಗಳ ಕಳ್ಳಾಟ ಆಡ್ತಾ ಇದ್ದಾರೆ. ಯಾವ ನಿಗಮಗಳು ಕಟ್ಟಿಲ್ಲ ಇವರು. PF ಹಣ ದುಡ್ಡೇ ಕಟ್ಟಿಲ್ಲ. ಸುಮಾರು 3110 ಕೋಟಿ ನುಂಗಿ ನೀರು ಕುಡ್ಕೊಂಡವ್ರೆ. ಅದು ಕಟ್ಟೋಕ್ಕೂ ಆಗಿಲ್ಲ ಇವರಿಗೆ. ಕಟ್ಟಿದರೆ ದುಡ್ಡಿದ್ರೆ ತಾನೇ ಅಲ್ಲಿ ಕಟ್ಟೋಕ್ಕೆ. ಇವರು ಈ ಥರ ಮಾಡಿದರೆ ಪಾಪ ಅವ್ರು ಹೆಂಗೆ ಕೆಲಸ ಮಾಡಬೇಕು? ಅದು ಇತ್ತೀಚಿನ ದಿನಗಳಲ್ಲಿ ಈ ಪ್ರೈವೇಟ್ನವ್ರ ಕರ್ಕೊಂತವ್ರೆ, ಪ್ರೈವೇಟ್ ಡ್ರೈವರ್ಗಳನ್ನು ಕರ್ಕೊತಾ ಇದ್ದಾರೆ. ಅವು ಹೆಂಗೆ ಬೇಕು ಹಂಗೆ ಓಡಿಸ್ತವೆ, ಕೊಕ್ಕೆ ಮುಂಡತ್ತವು. ಯಾರು ಹೇಳೋರು ಕೇಳೋರು ಯಾರು ಇಲ್ಲ ಅವರಿಗೆ.
ಒಟ್ಟಿನಲ್ಲಿ ಇವತ್ತು ಜಾಸ್ತಿ ಅಪಘಾತ ಆಗ್ತಿರೋದು ಈ ಪ್ರೈವೇಟ್ ಚಾಲಕರಿಂದ. ಮುಂಚೆನೂ ಆಗಿದ್ದಾವೆ, ಆದರೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಪ್ರೈವೇಟ್ ಚಾಲಕರಿಂದ ಅಪಘಾತ ಆಗ್ತದೆ. ಹುಷಾರಾಗಿರಿ ಅಷ್ಟೇ.
ನೋಡಿದ್ರಲ್ಲ, ಪಾಪ ನಮ್ಮ ಚಾಲಕರು ನಿರ್ವಾಹಕರು 24 ಗಂಟೆ ಕೆಲಸ ಮಾಡ್ತಾರೆ. ಆದರೂ ಕೂಡ ಅವರಿಗೆ ಸರಿಯಾದ ಸವಲತ್ತುಗಳಿಲ್ಲ, ಸರಿಯಾದ ಸೌಲಭ್ಯಗಳು ಇಲ್ಲ. ಆಮೇಲೆ ಅಧ್ಯಕ್ಷರುಗಳಂತೂ ಏನಕ್ಕೂ ಪ್ರಯೋಜನ ಇಲ್ಲ. ಅಧ್ಯಕ್ಷರುಗಳು ಅವ್ರ ಪರ ಇಲ್ಲವೇ ಇಲ್ಲ. ಅಧ್ಯಕ್ಷರು ಅವರಿಗೆ ಸ್ವಂತ ಅವರು ಅವ್ರ ಕುಟುಂಬ ಅವ್ರ ಮನೆ ನೋಡ್ಕೊಂತಾರೆ ಹೊರತು ಚಾಲಕರ ಕುಟುಂಬ ಚಾಲಕರ ಸಮಸ್ಯೆಗಳನ್ನು ಕೇಳುವವರು ಅಧ್ಯಕ್ಷರು ಯಾರೂ ಇಲ್ಲ. ಈ ಏನಿವತ್ತು ನೌಕರರ ಅಧ್ಯಕ್ಷರಾಗಿರ್ತಾರಲ್ಲ, ಅವ್ರು ಏನೇನೇನಕ್ಕೂ ಪ್ರಯೋಜನ ಇಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ ಅವರು. ಈ ಮಟ್ಟಕ್ಕೆ ಇವತ್ತು ಪಾಪ ನಮ್ಮ ಸಾರಿಗೆ ನೌಕರರು ಪಾಪ ತುಂಬ ಕಷ್ಟದಲ್ಲಿದ್ದಾರೆ. ಅದೆಷ್ಟು 50 ತಿಂಗಳು ಹಿಂಬಡ್ತಿ ಕೂಡ ಬರಬೇಕು, ಅದು ಕೂಡ ಬಂದಿಲ್ಲ. 2 ವರ್ಷದಿಂದ ಸಂಬಳ ಜಾಸ್ತಿ ಮಾಡಬೇಕು, ಅದನ್ನೂ ಮಾಡಿಲ್ಲ. ಇವತ್ತೇನೆಂದರೆ ಆ ಹೋರಾಟ ಮಾಡಿದ್ರಲ್ಲ ಅವಾಗಲಿಂದ ಇಲ್ಲಿವರೆಗೂ ಅವ್ರಿಗೆ ಕೊಡಬಾರ್ದ ಚಿತ್ರಹಿಂಸೆಗಳನ್ನು ಕೊಡ್ತಾ ಇದ್ದಾರೆ. ಇವ್ರಿಗೆ ಇನ್ನೊಂದು ಏನಪ್ಪ ಅಂದರೆ ಇವತ್ತು ಪ್ರೈವೇಟು ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಡ್ರೈವರ್ಗಳನ್ನು ತಗೊತಾ ಇದ್ದಾರೆ. ಇವತ್ತು ಇಷ್ಟೇ ಇದ್ರೆ ಮಾಡ್ಬೋದು, ಇಲ್ಲಾಂದರೆ ಹೋಗ್ಬೋದು. ಈ ಮಟ್ಟಕ್ಕೆ ಇವತ್ತು ಹೇಳ್ತಾ ಇದ್ದಾರೆ, ನೀನು ಇಷ್ಟೇ ಇದ್ರೆ ಮಾಡು, ಇಲ್ಲಾಂದ್ರೆ ವೈದ್ಯರು ಇವ್ರನ್ನ ತಗೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಚಾಲಕರಿಗೆ ಮತ್ತು ನೌಕರರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇದನ್ನು ಕೇಳೋರು ಯಾರೂ ಇಲ್ಲ. ಡಿಪೋಗಳಲ್ಲಿ ಒಂಥರ ಹಿಂಸೆ ಕೊಡ್ತಾ ಇದ್ದಾರೆ ಈ ಮ್ಯಾನೇಜರ್ಗಳು. ಏನೋ ಇನ್ನೂ ಒಂದೊಂದು 3-4 ಜನ ಇದ್ದಾರೆ ಡಿಪೋಗಳಲ್ಲಿ. ಯಾಕಂದರೆ ಕೆಲವರು ಮತ್ತು ನಮ್ಮ ಚಾಲಕರು ಮತ್ತು ನಿರ್ವಾಹಕರು ಹೇಳ್ತಾರೆ ಫೋನ್ ಮಾಡಿ, ಹಿಂಗೈತೆ ಸಮಸ್ಯೆಗಳು, ಇನ್ನೂ ಬೇಕಾದಷ್ಟು ಪಾಪ ಸಮಸ್ಯೆಗಳು ಹೇಳ್ತಾರೆ. ಆದರೆ ಎಲ್ಲವನ್ನೂ ಮಾಡೋಕ್ಕಾಗಲ್ಲ. ಕೆಲವರು ಮತ್ತೆ ಕೆಲಸನೂ ಹೋಗುತ್ತೆ ಅವ್ರ ಹೆಸ್ರು ಹೇಳ್ಕೊಂಡು ನಾವು ವೀಡಿಯೋ ಮಾಡಿದರೆ. ಕೆಲವರು ಮುಂದೆ ಬಂದರೆ ಕೆಲವರು ಮುಂದೆ ಬಂದಿದ್ದಾರೆ, ಅಣ್ಣ ನನ್ನ ಕೆಲಸ ಹೋದರೂ ಚಿಂತೆ ಇಲ್ಲ, ನಾನು ಬಂದು ಹೇಳ್ತೀನಿ ಬಂದು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪಾಪ ಇಲ್ಲ ಮಾಡಿ, 4 ಜನಕ್ಕೆ ತೊಂದರೆ, 4 ಜನಕ್ಕೆ ಒಳ್ಳೇದಾಗಲಿ ಅಂತಂದು ಹೇಳಿ ಕೂಡ ರೆಡಿಯಾಗಿದ್ದಾರೆ ಚಾಲಕರು. ಆದರೂ ಕೂಡ ಕೆಲವರು ಡಿಪೋಗಳಲ್ಲಿ ಭಾರಿ ಎಷ್ಟು ಕೊಬ್ಬು ಎಷ್ಟು ದುರಂಕಾರದಲ್ಲಿ ಮೆರಿತಾ ಇದ್ದಾರೆ ಅಂದರೆ ಮೇಲಧಿಕಾರಿಗಳು. ಇವತ್ತು ಕರೆಕ್ಟಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಚಾಲಕರು ಮತ್ತು ನಿರ್ವಾಹಕರು. ಇವ್ರು ಏನಾದರೂ ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ ಅಂತಂದರೆ ಇವತ್ತು ನಮ್ಮ ಏನು ಸಾರಿಗೆ ಇಲಾಖೆ ಇಷ್ಟೊಂದು ಮಟ್ಟಕ್ಕೆ ಬೆಳೀತಾ ಇರಲಿಲ್ಲ. ಭಾಳ ಅದ್ಭುತವಾಗಿ ಬೆಳೆಸ್ಕೊಂಬಂದಿದ್ದಾರೆ, ಇನ್ನೂ ಬೆಳೆಸ್ತಾ ಇದ್ದಾರೆ. ಇವತ್ತು ಏನು ಕಾಂಟ್ಯಾಕ್ಟ್ ಬೇಸಿಕ್ ಮೇಲೆ ಡ್ರೈವರ್ಗಳನ್ನು ತಗೊಂಡು ಅವರು ಬೇಜವಾಬ್ದಾರಿತನದಿಂದ ಗಾಡಿ ಓಡಿಸ್ತಾ ಇದ್ದಾರೆ. ಅವ್ರಿಗೆ ಯಾವುದೂ ಟ್ರೈನಿಂಗ್ ಇಲ್ಲ, ಯಾವುದು ಏನಿಲ್ಲ, ಅವ್ರಿಗೆ ಬೇಕಾಬಿಟ್ಟಿ ಬಸ್ ಓಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ದಯವಿಟ್ಟು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಕಾಂಟ್ಯಾಕ್ಟ್ ಬೇಸಕ್ನವ್ರಿಗೆ, ಕಾಂಟ್ಯಾಕ್ಟಿಂದ ಕರ್ಕೊಂಬರ್ತಾ ಇದ್ದಾರಲ್ಲ ಪ್ರೈವೇಟ್ ಡ್ರೈವರ್ನ, ಇವರನ್ನ ದಯವಿಟ್ಟು ನೈಟ್ ಕೊಡೋಕೆ ಹೋಗಬೇಡಿ. ನೈಟ್ ಏನಾರು ಕೊಟ್ಟರೆ ಎಲ್ಲರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರ ಮೇಲಕ್ಕೆ. ಇವರು ಹೋಗೋದಲ್ಲ ನೆನೆ, ಅವರು ಹೊಂಟೋಗ್ಬಿಡ್ತಾರೆ. ಇವತ್ತು ಅತಿ ಹೆಚ್ಚು ಆಕ್ಸಿಡೆಂಟ್ ಆಗಿರೋದು ಈ ಪ್ರೈವೇಟ್ ಖಾಸಗಿ ಡ್ರೈವರ್ಗಳಿಂದನೇ ಇವತ್ತು ಅಗಲತ್ತಾಗಿರೋದು. KSRTCಗೂ ಕೂಡ ಇವತ್ತು ಬಿಡ್ತಾ ಇದ್ದಾರಂತೆ, ಮಾಹಿತಿ ಬಂದಿದೆ. ದಯವಿಟ್ಟು ಇಂಥ ಮಣ್ತಿನ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ಅವ್ರಿಗೆ ಜವಾಬ್ದಾರಿ ಇರಲ್ಲ, ಜವಾಬ್ದಾರಿ ಇಲ್ಲವೇ ಇಲ್ಲ. ನಾವು ಕೂಡ ದಿನ ಬಸ್ಸಲ್ಲಿ ಓಡಾಡ್ತೀವಿ, ನೋಡ್ತಾ ಇದ್ದೀವಿ ಯಾವ ಮಟ್ಟಕ್ಕೆ ಎಷ್ಟು ದುರಹಂಕಾರದಿಂದ ಗಾಡಿ ಓಡಿಸ್ತಾ ಇದಾರಂತ. ಯಾಕಂದ್ರೆ ಅವ್ರಿಗೆ ಹೇಳೋರು ಕೇಳೋರು ಯಾರಿಲ್ಲ. ಅವರು ಕೂಡ ಏನೋ ಲಂಚ ಕೊಟ್ಟು ಬಂದಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಅವರು ಏನು ಪ್ರಯೋಜನ ಇಲ್ಲ, ಲಂಚ ಕೊಟ್ಟು ಬಂದ್ರೂ ಏನೋ ಒಂದು ಪರ್ಮನೆಂಟ್ ಮಾಡ್ತೀವಿ ನಿಮ್ಮನ್ನು ಅಂತಂದು ಆಸೆ ತೋರಿಸಿ ಅವರಿಗೆ ಗೂಬೆ ಕುಂದಿರಿಸಿ ಪರ್ಮನೆಂಟ್ ಮಾಡಕ್ಕೆ ಆ ಕೆಲಸಕ್ಕೆ ತಗೊತಾ ಇದ್ದಾರೆ. ಆದರೆ ನಿಮಗೆ ಯಾವುದೇ ಕಾರಣಕ್ಕೂ ಇಷ್ಟು ವರ್ಷದಿಂದ ಕೆಲಸ ಮಾಡಿ ಇವ್ರಿಗೆ ಪರ್ಮನೆಂಟ್ ಮಾಡ್ಕೊಂತ ಇಲ್ಲ, ಇನ್ನು ನಿಮಗೆ ಮಾಡ್ಕೊಂತಾರ. ಅಯ್ಯೋ ಕೊಪ್ಪಿ ಮುಂಡತ್ತವ, ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ ನಮ್ಮ ಜನಕ್ಕೆ. ನಾವೆಲ್ಲರೂ ಒಂದೇ, ನಮಗೆ ವೈರಿಗಳು ನಾವೇ, ನಮ್ಮವ್ರಿಗೆ ನಮಗೆ ವೈರಿಗಳು ಇಲ್ಲಿ ನಮ್ಮವರನ್ನೇ, ಬೇರೆಯವರಲ್ಲ. ಅರ್ಥ ಮಾಡ್ಕೊಳ್ಳಿ ನೋಡಿ. ಇವ್ರಿಗೆ ತೊಂದರೆ ಆದರೆ ಇನ್ನೊಬ್ಬ ಡ್ರೈವರ್ನ ತಗೊಂಡು ಕೆಲ್ಸಕ್ಕೆ ಇದು ಮಾಡ್ಕೊಳ್ಳೋದು ಎಷ್ಟಿದೆ ನೋಡಿ. ದಯವಿಟ್ಟು ಎಲ್ಲ ಚಾಲಕರು ಮತ್ತು ನಿರ್ವಾಹಕರು ಒಗ್ಗಟ್ಟಾಗಿ ಒಂದೇ ಇಡೀ ಕರ್ನಾಟಕ ತುಂಬ ಒಂದೇ ಟೀಮ್ ಇರಬೇಕು, ಅದಕ್ಕೊಬ್ಬನೇ ನಾಯಕ ಇರಬೇಕು. ಅವಾಗ ಮಾತ್ರ ನಿಮ್ಮ ಅದು ನಾಯಕ ಇದ್ದರೆ ಅವನು ಸ್ವಂತ ಪರ್ಸ್ನಲಿ ನಾಯಕ ಆಗಬಾರ್ದು, ಅವನು ನಿಮಗೋಸ್ಕರ ನಾಯಕ ಆಗಬೇಕು, ನಿಮ್ಮ ಕೆಲಸ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬೇಕು ಅಂಥ ನಾಯಕ ಆಗಬೇಕು. ಅವಾಗ ಮಾತ್ರ ನಿಮ್ಮ ಸಮಸ್ಯೆಗಳು ಬಗೆಹರುತ್ತವೆ. ಅಂಥ ನಾಯಕನ ಒಂದು ರೆಡಿ ಮಾಡ್ಕೊಳ್ಳಿ. ಎಲ್ಲರಿಗೂ ಕೇಳ್ಕೊತಿದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.